Hello friends, welcome to KANAMADI I A S and K A S YouTube channel. ನೋಡಿ, ನಿನ್ನೆ ಪ್ರಜಾವಾಣಿಯಲ್ಲಿ ಬಂದಿರುವಂಥ ಒಂದು ಆರ್ಟಿಕಲ್, ಲಂಚ ಇಲ್ಲದೆ ಕೆಲಸ ಕೊಟ್ಟಿದ್ದೇವೆ, ಸೊ ಹಾಗಾಗಿ ನೀವು ಕೆಲಸವನ್ನು ಸರಿಯಾಗಿ ಮಾಡಬೇಕು ಅಂತ ಒಂದು ಸಾವಿರ ಗ್ರಾಮ ಆಡಳಿತ ಅಧಿಕಾರಿಗಳ ನೇಮಕ ಏನು ಮಾಡಿತ್ತು ರೀಸೆಂಟ್ಲಿ ಸರ್ಕಾರ. ಅವರಿಗೆಲ್ಲ ಆರ್ಡರ್ ಕಾಪಿಗಳನ್ನು ಇಶ್ಯೂ ಮಾಡಿದ್ದಾರೆ. ಆ್ಯಂಡ್ ಅವರು ಖುಷಿಯಿಂದ ನೀವು ನೋಡ್ಬೋದು ಆರ್ಡರ್ ಕಾಪಿಗಳನ್ನು ರಿಸೀವ್ ಮಾಡ್ತಿದ್ದಾರೆ. ಇಲ್ಲಿ I just want to ask some questions guys. Before that, ಯಾರ್ಯಾರೆಲ್ಲ P U ಸಿಯಲ್ಲಿದ್ದೀರಿ, ಯಾರ್ಯಾರೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಪ್ರಿಪೇರ್ ಮಾಡ್ತಾ ಇದ್ದೀರಿ, my humble request is keep working guys. Again and again I am telling you, ಯಾವ ಬೇಕಾದ ಸಮಯದೊಳಗೂ ಯಾವುದಾದ್ರೂ ನೋಟಿಫಿಕೇಶನ್ ಬರ್ಬೋದು, ಸರ್ಕಾರ ಏನೋ ನಿರ್ಧಾರ ತಗೋಬೋದು. These are things are not in our hand. Call form ಇಲ್ಲ ಅಂತ ಓದೋದನ್ನು ಬಿಡಬೇಡ್ರಿ. ಆ್ಯಂಡ್ ಮುಂದಿನ ತಿಂಗಳೇ ಕಾಲ್ಫಾರ್ಮ್ ಇದೆ ಅಂತ ಓವರ್ ಎಕ್ಸ್ಪೆಕ್ಟೇಷನು ಇಟ್ಕೋಬೇಡ್ರಿ. Be a balance, follow middle path, keep reading. Okay, ಓದ್ತಾ ಇರಿ. ಆದರೆ ಇವೆಲ್ಲ ನಮ್ಮ ಕೈಯೊಳಗಿಲ್ಲ, ನಮ್ಮ ಕೈಯೊಳಗಿರೋದು ಓದೋದು ಮಾತ್ರ ಅಂತ ನನಗನ್ಸುತ್ತೆ. It's my opinion. ಈ ವರ್ಷ ಕಾಲ್ಫಾರ್ಮ್ ಆಗೋದಿಲ್ಲ ಅಂತಾನೂ ಅಲ್ಲ, ಈ ವರ್ಷ ಕಾಲ್ಫಾರ್ಮ್ ಈ ನೆಕ್ಸ್ಟ್ ಮಂತೆ ಕಾಲ್ಫಾರ್ಮ್ ಆಗಿಬಿಡ್ತಾವ ಅಂತಾನೂ ಇಲ್ಲ. ಬಹಳಷ್ಟು ಜನ ನನಗೆ ಇತ್ತೀಚೆಗೆ ಕಾಲ್ ಮಾಡಿ ಮಾಡಿ ಕೇಳ್ತಾ ಇದ್ದೀರಿ. I can understand your problem and frustration and all those things, but that is not in our hand. Elected governments are not taking care of youth. Okay, ಯುವಕರಿಗೆ ಎಂಪ್ಲಾಯ್ಮೆಂಟ್ ಕೊಡ್ತೀನಿ ಅಂತ ಹೇಳಿ ಮೂರು ಲಕ್ಷ ಜಾಬ್ಗಳು ಖಾಲಿದೆ. More than three lakh jobs are vacant in Karnataka government in various department, but they are not making call forms. And ಅದರೊಳಗೂ ಯಾರ್ಯಾರೆಲ್ಲ ಪೊಲೀಸ್ ಹುದ್ದೆಗಳಿಗೆ ಹೋಗಬೇಕು ಅಂತೀರಿ, ಪೊಲೀಸ್ ಕಾನ್ಸ್ಟೇಬಲ್ ಆಗಿರ್ಬೋದು, ಪಿ ಎಸ್ ಐ ಆಗಿರ್ಬೋದು, ಅದರ ಫ್ಯಾನ್ಸ್ ಅಂತೂ ಕರ್ನಾಟಕದೊಳಗೆ ಭಾಳ ಜನ ಇದ್ದೀರಿ. Keep doing guys, keep reading. ನಿಮ್ಮ ಏನು ವರ್ಕ್ ಮಾಡ್ತಿದ್ರು ಅದನ್ನು ಕಂಟಿನ್ಯೂ ಮಾಡಿರಿ. ಯಾರ್ಯಾರೆಲ್ಲ ಫಿಸಿಕಲ್ ಪ್ರಾಕ್ಟೀಸ್ ಮಾಡ್ತಿದ್ರು ಅದನ್ನು ಕಂಟಿನ್ಯೂ ಮಾಡಿರಿ, ಬಿಡಬೇಡ್ರಿ. ಯಾವುದೇ ಕಾರಣಕ್ಕೂ ಯಾರೇ ಹೇಳಿದ್ರು ಬಿಡಬೇಡ್ರಿ. And don't watch too many YouTube videos, because ಸರ್ಕಾರ ಏನು ನಿರ್ಧಾರ ಮಾಡಿದೆ ನನಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಸುಮ್ಮ ಸುಮ್ಮನೆ ಸ್ಪೆಕ್ಯುಲೇಷನ್ ಮಾಡೋದು ಬೇಡ. ಓಕೆ, ಸಾವಿರ ಹುದ್ದೆಗಳನ್ನ ಆಲ್ರೆಡಿ ತುಂಬಿಕೊಂಡಿದ್ದಾರೆ. ಹಾಂ, ಇನ್ನೊಂದು ಏನಂದರೆ ನ್ಯೂಸ್ ಪೇಪರಲ್ಲಿ ಕೊಟ್ಟಿದ್ದನ್ನೇ ನಾನು ನಿಮಗೆ ಹೇಳ್ತಾ ಇರೋದು. ಇನ್ನೂ ಐದುನೂರು ಹುದ್ದೆಗಳನ್ನು ಖಾಲಿ ಇದ್ದಾವೆ, ಅವುಗಳನ್ನು ಶೀಘ್ರವೇ ಭರ್ತಿ ಮಾಡಲಾಗುವುದು ಅಂತ ಕೂಡ ಹೇಳಿದ್ದಾರೆ. Yes, of course K P S C ಅವರು ಶೀಘ್ರವೇ ಅಂದರೆ ಒನ್ ಇಯರು ಆಗ್ಬೋದು, ಹಾಫ್ ಇಯರು ಆಗ್ಬೋದು, whatever it may be. But ಹಾಂ, ಪೋಸ್ಟ್ ಅಂತೂ ಖಾಲಿ ಇದ್ದಾವೆ. ಆ್ಯಂಡ್ ಯಾರ್ಯಾರು ಪ್ರಿಪೇರ್ ಮಾಡ್ಬೇಕಂತೀರಿ, ಸರ್ಕಾರಿ ಉದ್ಯೋಗದೊಳಗೆ ಹೋಗ್ಬೇಕಂತೀರಿ, ಎಸ್, ನಿಮಗೆ ಅವೈಲೇಬಲ್ ಇದೆ. ಇಲ್ಲಿ ಒಂದೇನು ಅಂದರೆ ಸಿ ಎಂ ಸಿದ್ದರಾಮಯ್ಯ ಅವರು ಹೇಳ್ತಾರೆ, ಈ ಒಂದು ಜಾಬ್ನ ನಾವು ದುಡ್ಡು ಕೊಡ್ಲಾರೆ ಕೊಟ್ಟಿದ್ವಿ ನಿಮಗೆ ಅಂತ. ಓಪನ್ ಆಗಿನೇ ಭ್ರಷ್ಟಾಚಾರದ ಬಗ್ಗೆ ಈ ಥರ ಮಾತಾಡ್ತಾರೆ ಫ್ರೆಂಡ್ಸ್, ಜಾಬ್ನ ದುಡ್ಡು ಕೊಡದೆ ನಾವು ಕೊಟ್ಟಿದ್ದೀವಿ ಅಂತ. ಎಷ್ಟು ಜನಕ್ಕೆ ಅನಿಸುತ್ತೆ ಈ ಸರ್ಕಾರ ದುಡ್ಡು ತಗೊಳ್ಳದೇನೆ ಈ ಜಾಬ್ಸ್ಗಳನ್ನು ಕೊಡ್ತಾ ಇದ್ದಾರೆ ಅಂತ? ನೀವೆಲ್ಲ ಒಂದು ಒಪಿನಿಯನ್ನ ಎಕ್ಸ್ಪ್ರೆಸ್ ಮಾಡೋದಿಲ್ಲ, ಒಂದು ಕಮೆಂಟ್ ಹಾಕೋದಿಲ್ಲ, ಆ್ಯಂಡ್ ಈ ಸರ್ಕಾರ ಏನು ಮಾಡ್ತಾ ಇದೆ ಅಂತ ನೋಡೋದಿಲ್ಲ. ನೀವು ಡೆಡ್ ಬಾಡಿಗಳ ಥರ ಜೀವನ ಮಾಡ್ತಾ ಇರೋದ್ರಿಂದನೇ ಇವ್ರು ಇಷ್ಟು ಹೆಚ್ಕೊಂಡಿದ್ದು. ಆ್ಯಂಡ್ ಓಪನ್ ಆಗಿ ಕೂಡ ಮಾತಾಡ್ತಾ ಇರೋದು. ಸರ್ಕಾರಿ ಕೆಲಸ ದೇವರ ಕೆಲಸ, ಭ್ರಷ್ಟಾಚಾರ ಮಾಡಬೇಡಿ ಅಂತ ಹೇಳುವಂಥ ಚೀಫ್ ಮಿನಿಸ್ಟರ್ ಇವರಿಗೆ ನನ್ನ ಒಂದು ಸಿನ್ಸಿಯರ್ ಕ್ವಶನ್ ಏನು ಅಂದರೆ, ಇದೇ ಪ್ರಶ್ನೆ ಸರ್ಕಾರಿ ಕೆಲಸ ದೇವರ ಕೆಲಸ ಅನ್ನೋದು ರಾಜಕಾರಣಿಗಳಿಗೆ ಯಾಕೆ ಅಪ್ಲೈ ಆಗೋದಿಲ್ಲ? ಅವರು ಕೂಡ ಸರ್ಕಾರದೊಳಗೆ ಸರ್ಕಾರಿ ಕೆಲಸದ ಬಾಸ್ ಆಗಿ ಹೆಡ್ ಆಗಿ ಕೆಲಸ ಮಾಡ್ತಾರೆ, ಅವ್ರಿಗೆ ಯಾಕೆ ಅಪ್ಲೈ ಆಗೋದಿಲ್ಲ? ಯಾಕೆ ಅವರು ಐದುನೂರು ಸಾವಿರ ಎರಡು ಸಾವಿರ ಹತ್ತು ಸಾವಿರ ಕೋಟಿ ಒಡೆಯರಾಗಿದ್ದಾರೆ, ಒಡೆಯರಾಗ್ತಿದ್ದಾರೆ? ಆ ಅಧಿಕಾರವನ್ನು ಎಷ್ಟು ಬಾರಿ ಮಿಸ್ಯೂಸ್ ಮಾಡ್ಕೋತಾರೆ? If I quote some recent examples, corruption court ಮಾಡಬೇಕು ಅಂದರೆ ರನ್ಯಾ ರಾವ್ ಕೇಸ್ನಲ್ಲಿ ಪಾಲಿಟಿಷಿಯನ್ ಹೆಸರುಗಳು ಕೂಡ ಕೇಳಿ ಬಂದಿದ್ದು. ಯಾವ ಪಾಲಿಟಿಷಿಯನ್ ಹೆಸರನ್ನ ಹೇಳಿದ್ದಾರೆ? Okay, and Kalyana Karnataka P D O ಎಕ್ಸಾಮಲ್ಲಿ ಸಮಸ್ಯೆ ಆಗಿದೆ. Kalyana Karnataka P S I ಫೋ five forty five four zero two final list ಇನ್ನೂ ಬಿಟ್ಟಿಲ್ಲ. ಇಷ್ಟೆಲ್ಲ ಸಮಸ್ಯೆಗಳಿದ್ದರೂ ಮತ್ತೆ ತಮ್ಮ ಒಂದು ಪ್ರೀಬೀಸ್ಗಳನ್ನು ಹಂಚೋದ್ರೊಳಗೆ ಈ ನೀಚ ಸರ್ಕಾರ ಬ್ಯುಸಿಯಾಗಿದೆ guys. And just think that ಮೊದಲಿನ ಸರ್ಕಾರ ಫೋರ್ಟಿ ಪರ್ಸೆಂಟ್ ಆದರೆ ಇದು ನೂರು ಪರ್ಸೆಂಟ್ ಆಗಿದೆ. ಆದರೆ ಜನ ಮಾತ್ರ ಇದು ಸುಧಾರಣೆ ಮಾಡಬೇಕು ಅಂದರೆ ನಮ್ಮೊಳಗೆ ಈ ಸುಧಾರಣೆ ಅಡಗಿದೆ. ನೆಕ್ಸ್ಟ್ ಟೈಮ್ ನೀವು ವೋಟ್ ಹಾಕಬೇಕು ಅಂದರೆ please careful. Again and again I am telling you, because ನಾವೇ ಕೂತು ನಮ್ಮ ಭವಿಷ್ಯವನ್ನು ಹಾಳು ಮಾಡ್ಕೋತಾ ಇದ್ದೀವಿ ಅಂತ ನನಗನ್ಸುತ್ತೆ. ನಮ್ಮ ಪೇರೆಂಟ್ಸ್ ಪ್ರತಿ ತಿಂಗಳು ದುಡ್ಡು ಹಾಕಬೇಕಾದಾಗ ಮಕ್ಕಳೇನಾದರೂ ಓದ್ತಿದ್ರೆ ಪ್ರತಿ ತಿಂಗಳು ದುಡ್ಡು ಹಾಕಬೇಕಾದ್ರೆ ಹೇಳ್ತಾರೆ ಇನ್ನು ಎಷ್ಟು ವರ್ಷ ಓದಿಸೋಣ, ಏನು ಮಾಡೋಣ ಅಂಥೇಳಿ. ಆದರೆ ಒಬ್ಬ ಸಿನ್ಸಿಯರ್ ಆಗಿ ನಾನು ಜಾಬ್ ಪಡಿಲೇಬೇಕು ಅಂತ ಓದ್ತಾ ಇರುವಂಥ ಒಬ್ಬ ವಿದ್ಯಾರ್ಥಿ ಮಾತ್ರ ಗೊತ್ತು ಎಷ್ಟು ಕರಪ್ಷನ್ ಆಗ್ತಾ ಇದೆ, ಯಾಕೆ ಅವ್ರಿಗೆ ಜಾಬ್ ಸಿಗ್ತಾ ಇಲ್ಲ, ಯಾಕೆ ಬೇಕು ಅಂದಾಗ ಜಾಬ್ ಸಿಗ್ತಾ ಇಲ್ಲ ಅನ್ನೋದು ಅವ್ರಿಗೆ ಮಾತ್ರ ಆ ಪೇನ್ ಗೊತ್ತು. ಮನೆಯೊಳಗೆ ಕೂತು ಸಾವಿರ ರೂಪಾಯಿಗೋ ಕುಕ್ಕರ್ಗೋ ಮಿಕ್ಸರ್ಗೋ ಲಿಕ್ಕರ್ಗೋ ಆರ್ ಇಂಥ ಎಲ್ಲ ಒಂದು ಐದುನೂರು ರೂಪಾಯಿ ಸಾವಿರ ರೂಪಾಯಿಗೋ ಯಾರಿಗೋ ಮೂರ್ಖನಿಗೆ ಓಟ್ ಕೊಟ್ಟು ನಮ್ಮ parents also responsible for our suffering. ನಮ್ಮ ಸಫರಿಂಗ್ಗೆ ಅವ್ರಿಗೂ ಕೂಡ ರೆಸ್ಪಾನ್ಸಿಬಲ್ ಇದ್ದಾರೆ. ನಿಮ್ಮ ಒಪಿನಿಯನ್ ಏನು ಫ್ರೆಂಡ್ಸ್? ಹೆಚ್ಚು ಹೆಚ್ಚು ಜನ ಒಪಿನಿಯನ್ಗಳನ್ನು ಬರೀರಿ. ನಿಮಗೇನು ಅನಿಸುತ್ತೆ, ನೆಕ್ಸ್ಟ್ ಟೈಮ್ ಏನು ಮಾಡಬೇಕು ಅಂತ ನಿಮ್ಮ ವಿಚಾರ ಇದೆ. ನೀವೆಲ್ಲಿವರೆಗೂ ಈ ವಿಚಾರಗಳನ್ನು ಎಕ್ಸ್ಪ್ರೆಸ್ ಮಾಡೋದಿಲ್ವೋ, ಫರ್ಗೆಟ್ ಅಬೌಟ್ ಚೇಂಜ್. ಓಕೆ, ಚೇಂಜ್ಗಳನ್ನು ಎಕ್ಸ್ಪೆಕ್ಟು ಮಾಡೋಕ್ಕೆ ಹೋಗಬೇಡ್ರಿ. ಎನಿವೆ, ಗ್ರಾಮಾಡಳಿತ ಅಧಿಕಾರಿಗಳ ಒಂದು ಪರೀಕ್ಷೆಗೆ ಯಾರ್ಯಾರೆಲ್ಲ ಓದ್ತಾ ಇದ್ದೀರಿ, ಕೀಪ್ ಪ್ರಿಪೇರಿಂಗ್. ಇನ್ನೂ ಐದುನೂರು ಹುದ್ದೆಗಳು ಖಾಲಿ ಇದ್ದಾವೆ ಅಂತ ಹೇಳಿದ್ದಾರೆ. ಶೀಘ್ರವೇ ಅಧಿಸೂಚನೆ ಬರುತ್ತೆ ಅಂತ ಕೂಡ ಹೇಳಿದ್ದಾರೆ. ವೇರಿಯಸ್ ಪೋಸ್ಟ್ಗಳಿಗೆ ಅಧಿಸೂಚನೆ ಆದಷ್ಟು ಬೇಗ ಬರುತ್ತೆ. ಅದಕ್ಕೆ ನೀವು ಪ್ರತಿದಿನ ನಿಮ್ಮ ಒಂದು ಪ್ರಿಪ್ರೇಷನ್ನ ಕಂಟಿನ್ಯೂ ಮಾಡಿ friends. Thank you so much for watching the video. Bye, take care and don't forget to comment.